ಅದೇ Max.
ಕೇಳಿಸ್ತಾ ಇದೆಯಾ? ಅಲ್ಲ, ನಿಮಗಲ್ಲ, ಇದಕ್ಕೆ.
Max ಬಿಡುಗಡೆಯ ಒಂದು ಸಂಭ್ರಮ, ಅಭಿಮಾನಿಗಳದ್ದು ಕೂಡ ಒಂದು ಹಬ್ಬದ ವಾತಾವರಣ.
ಎಸ್,
ಹೇಗೆ ಅನ್ನಿಸ್ತಾ ಇತ್ತು ನಿಮಗೆ?
ವಾಪಸ್ ಕೊಡಿ. ಒಳ್ಳೆ ಪ್ರಶ್ನೆ ಕೇಳಿ.
ಸರ್, Max ಬಿಡುಗಡೆ ಆಗ್ತಾ ಇದೆ, ಎಲ್ರಿಗೂ ಒಂದು ಸಡಗರ.
ಹ್ಞೂ ಸರ್.
ನಿಮ್ಮ ಸಿನಿಮಾ ಬರ್ತಾ ಇದೆ ಅಂದರೆ ಒಂದು ಅಭಿಮಾನಿಗಳಿಗೂ ಒಂದು ತುಂಬ ಖುಷಿಯಾದಂಥ ವಾತಾವರಣ. ನಿಮ್ಗೆ ಆಲ್ರೆಡಿ ಒಂದು ವೈಫ್ ಗೊತ್ತಾಗಿರ್ತದೆ ಜನಗಳಿಗೆ.
ವೈಫ್ ವೈಬ್.
ಅಲ್ಲಲ್ಲ, ಒಂದು ವೈಫು. ಹಾಂ,
ಹಾಂ
ಹೇಗೆ ಅನ್ನಿಸ್ತಾ ಇದೆ?
ಸರ್, ಆ್ಯಕ್ಚುಲಿ ಏನಿದೆ ಅವ್ರು ನೀವು ಸಂಭ್ರಮ ಅಂತ ನೀವೇ ಹೇಳಿದರೆ ಅದರಲ್ಲೇ ಖುಷಿ ಇದೆ ಅಷ್ಟೇ. ನನಗೆ ಎಲ್ಲ ಗೊತ್ತಾಗ್ತಾ ಇಲ್ಲ, ನಾನು ಬರೀ ಇದರಲ್ಲಿದ್ದೀನಿ. ನಾನು ಎಲ್ಲೂ ಅಂತ ಟು ಡೀಪ್ ರೂಟೆಡ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇಲ್ಲ, ನನಗೇನಂತ ನೋಡಲ್ಲ, ತೋರಿಸಿದ್ದು ನೋಡ್ತಾ ಇರ್ತೀನಿ ಅಷ್ಟೇ. I don't know, ನೀವು ಹೇಳಿದ್ದು ಇನ್ನೂ ಖುಷಿಯಾಗಿದೆ. I hope it is the same. Yes.
Sir, ಅಂದರೆ ಪ್ರತಿ ವೇದಿಕೆಯಲ್ಲೂ ನೀವು ಹೇಳೋಂಥ ಮಾತಂದರೆ, ನಾನು ಕೇಳುವಂಥ ಪ್ರತಿ ಕತೆ, ನಾನು ಮಾಡುವಂಥ ಪ್ರತಿ ಪಾತ್ರ ಅದು ಸಿನಿಮಾಗೆ ಪ್ರತಿ ಸಾರಿನೂ ಹೊಸದಾಗಿರುತ್ತೆ. ಹೀಗಾಗಿ ನಾನು ಪ್ರತಿಯೊಂದು ಸಿನಿಮಾನು ಫಸ್ಟ್ ಸಿನಿಮಾ ಅಂತಲೇ ಸೆಲೆಬ್ರೇಟ್ ಮಾಡ್ತೀನಿ ಅಂತಂದ್ರಿ. ಅದನ್ನು ಈ ಮ್ಯಾಕ್ಸಲ್ಲಿ ಹೇಗೆ ಅಪ್ಲಿಕೇಬಲ್ ಆಗುತ್ತೆ ಸರ್, ಅಂದರೆ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ?
ಅಲ್ಲ, this is new to me sir. ಈ ಸ್ಕ್ರಿಪ್ಟ್ ನನಗೆ ಹೊಸದು, ಒಂದು ರಾತ್ರಿ ಕತೆ ಅನ್ನೋದೇನಿದೆ ನನಗೆ ಹೊಸದು. ಅದರಲ್ಲಿ ಮೇಯ್ನ್ಲಿ ಒನ್ ನೈಟ್ ಸ್ಟೋರಿ ಅಂತ ಬಂದಾಗ either it is a love story ಇರುತ್ತೆ, ಇಲ್ಲ ಹಾರರ್ ಥ್ರಿಲ್ಲರ್ ಇರುತ್ತೆ, ಇಲ್ಲ ಒಂದು ಯಾವುದೋ ಸಮಥಿಂಗ್ ಲೈಕ್ that ಆ ಜಾನ್ರದಲ್ಲಿರುತ್ತೆ. This is the first time ಒಂದು action oriented one night story ಬಂದಿರೋದು ನನಗೆ. And deep rooted commercial plus ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು the purpose of the film. ಈ ಸಿನಿಮಾದಲ್ಲಿ ಒಂದು ಕಮರ್ಷಿಯಲ್ ಅಂತ ತಕ್ಷಣ ಬರೀ ಫೈಟ್ಸು ಡ್ಯಾನ್ಸ್ ಅಂತ ಬರೋದಿಲ್ಲ. ಇದು ಸಿನಿಮಾ ಒಂದು ಪರ್ಪಸ್ ಇದೆ. ಆ purpose, why the character is like that, ಅವ್ರು ಯಾಕೆ ಆ ಥರ ಮಾಡ್ತಾರೆ ಅವರು ಅಂತ ನನಗದು ಇಷ್ಟ ಆಯಿತು. ಆ್ಯಂಡ್ ಬಹಳ ದೊಡ್ಡ ಬಡ್ಜೆಟ್ಗಳು ಸಿನಿಮಾನೇ ಡಿಸ್ಕಷನ್ ನಡೆಯುವಾಗ ಮಧ್ಯದಲ್ಲಿ ಒಂದು ಸಿಂಪಲ್ ಒಂದು ಕತೆ ಬಂತು ನನಗೆ, which I was looking forward to. Simple ಅಂದ ತಕ್ಷಣ ನಾನು ಹೇಳ್ತಾ ಇರೋದು, ಬಡ್ಜೆಟ್ಸಲ್ಲಿ ಒಂದು ಏನೋ ಒಂದು ಪ್ರಪಂಚ ಕ್ರಿಯೇಟ್ ಮಾಡಬೇಕು, ಅದಕ್ಕೊಂದು ಕ್ಯಾರೆಕ್ಟರ್ ತೊಗೊಂಡೋಗ್ಬೇಕು, ಅದ್ರೊಳಗಡೆ ಆ ಪ್ರಪಂಚದ ಒಳಗಡೆ ಎಲ್ಲರನ್ನೂ ಹಾಕಿ ಒಂದು ಸಿನಿಮಾ, ಈ ವಿಕ್ರಾಂತ್ ರೋಣ ಥರ ಅಂದ್ಕೊಳ್ಳೋದು, ಆ ಥರ ಇಲ್ಲದೆ ಇವತ್ತಿನ cinema. So as simple as today story ಅನ್ನೋದೊಂದಿತ್ತು. That's what I impressed me and I was looking forward to. But at the same time ಇದು ಬಂದಿದ್ದು ಆ screenplay speed and the characterisations ನನಗೆ ತುಂಬ ಇಷ್ಟ ಆಯಿತು.
ಸರ್, ಜೊತೆಗೆ ವಿಜಯ್ ಚಂಡೂರು ರೀಸೆಂಟಾಗಿ ಸಿಕ್ಕ ಹೇಳ್ತಾ ಇದ್ರು, ಅಂದರೆ ಅವ್ರದ್ದೊಂದು ಶಾರ್ಟಲ್ಲಿ ಜಸ್ಟ್ ವಾಯ್ಸ್ ಓವರ್ಲ್ಯಾಪ್ ಆಗುತ್ತಂತೆ, ಅವ್ರು ತಮ್ಮ ಮುಗಿದ ತಕ್ಷಣ ಹೋಗಿ ಕ್ಯಾರವನ್ ಕೂತಿರಂತೆ. But when it comes to ನಿಮ್ಮ ಪಾಯಿಂಟ್ ಆಫ್ ವ್ಯೂ ಬೇಕಾದಾಗ ಅವ್ರನ್ನ ವಾಪಸ್ ಕರೆಸಿ ಒಂದು 5 ಕ್ಯಾಮ್ರಾದಲ್ಲಿ ಅವ್ರನ್ನ ರೆಕಾರ್ಡ್ಸ್ ಮಾಡಿಸಿ, ಅಂದರೆ ಅಷ್ಟು ಸೆನ್ಸ್ ಆಫ್ ಹ್ಯೂಮರ್ ಇರುವಂಥ ಒಬ್ಬ ವ್ಯಕ್ತಿ ಪ್ರತಿಯೊಬ್ಬ ಕಲಾವಿದನಿಗೂ ಸಿಗಬೇಕಾದಂಥ ಜಸ್ಟಿಫಿಕೇಶನ್ ಸಿಗಬೇಕು ಅನ್ನೋಂಥ ನಿಟ್ಟಲ್ಲಿ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾರೆ ಅಂದರು. ಈ ಥರದ conviction point of view Sudeep ಅವರಿಗೆ ಕೀಪ್ ಆನ್ ಅದು ಹಂಟ್ ಮಾಡ್ತಾರೆ ಸರ್, ಅದು ಯಾಕೆ ಅಂತ?
ಪ್ರಶ್ನೆ ಏನು? No, seriously, it's not being.
Sir ಅಂದರೆ ಒಂದು ಶಾರ್ಟಲ್ಲಿ ವಿಜಯ್ ಚಂಡೂರ್ ಅವ್ರದ್ದು ಬರೀ ವಾಯ್ಸ್ ಓವರ್ಲ್ಯಾಪ್ ಆಗಿ ಸಾಕಿತ್ತಂತೆ. ಬಟ್ ಅವ್ರು ಮುಗಿಸಿ ಕ್ಯಾರವನ್ ಹೋದ ತಕ್ಷಣ ಪುನಃ ನೀವು ಅವ್ರನ್ನ ಕರೆಸಿ ಐದು ಡೈಮೆನ್ಷನಲ್ಲಿ ಕ್ಯಾಮ್ರಾದಲ್ಲಿ ಅವ್ರನ್ನ ಕ್ಯಾಪ್ಚರ್ ಮಾಡೋ ಥರ ಆಗಿ ಅದನ್ನು ಡಬ್ಬಿಂಗಲ್ಲಿ ಬಂದಾಗ ಅವರು ಸಕ್ಕ ಸೆಲೆಬ್ರೇಟ್ ಮಾಡಿದ್ರಂತೆ. ಈ ಥರದ ಸೆನ್ಸ್ ಆಫ್ ಹ್ಯೂಮರು ನಮ್ಗಳಿಗೆ ಗೊತ್ತಾಗಲ್ಲ, ಇವನ್ ಕೆಲವು ಡೈರೆಕ್ಟರ್ಗಳಿಗೆ ಗೊತ್ತಾಗಲ್ಲ. ಬಟ್ ಅದು Sudeep ಅವರು ಅದನ್ನು ನೀಟಾಗಿ ಹ್ಯಾಂಡಲ್ ಮಾಡಿ ನಮಗೆ ಕೊಡ್ಬೇಕಂತ ಜಸ್ಟಿಫಿಕೇಶನ್ ಕೊಟ್ಟರು ಅಂತಂದ್ರು ಸರ್. ಈ ಥರದ ಕನ್ವಿಕ್ಷನ್ Sudeep ಅವ್ರಲ್ಲಿ ಕೀಪ್ ಆನ್ ಅದು ಮಾಡ್ತಾ ಇರುತ್ತೆ. ಇದಕ್ಕೊಂದು ಸ್ಟ್ರಾಂಗ್ ರೀಸನ್ ಏನು ಸರ್?
ನನಗೆ ನೀವು ಹೇಳಿರೋ ಶಾರ್ಟ್ ಆ್ಯಕ್ಚುಲಿ ನನಗೆ ನೆನ್ಪು ಬರ್ತಾ ಇಲ್ಲ ಯಾವುದು ಅಂತ. ಇಲ್ಲ, ನನಗೆ ನೆನ್ಪು ಬರ್ತಾ ಇಲ್ಲ. ಬಟ್ ಆನ್ ಸೆಟ್ಟಲ್ಲಿ it is important ಅಲ್ಲ. ಪ್ರತಿಯೊಬ್ಬರದ್ದು ಒಂದು ಪಾತ್ರ ಕಾರಣ ಇರೋದಕ್ಕೆ ಬರೆದಿರ್ತೀವಿ ನಾವು ಕಥೆಯಲ್ಲಿ. ಅದು ಸರಿ ಬಂದ್ರೇ ಸಿನಿಮಾ. ಎಲ್ಲರೂ ಅವ್ರವ್ರದ್ದು ಕರೆಕ್ಟಾಗಿ ಬರಬೇಕಾಗುತ್ತೆ ಅದು. ಅದರಲ್ಲಿ ಏನಾಗುತ್ತೆ, ಕ್ಯಾಪ್ಚರಿಂಗ್ ಅಂತ ಬಂದಾಗ ಸಪೋಸ್ ಇವಾಗ ಏನಾಗಿದೆ, ಒನ್ ನೈಟ್ ಇರೋದ್ರಿಂದ ಎವ್ರಿಥಿಂಗ್ is linked. So ಅದು ಬೇಕಾಗುತ್ತೆ ಸಮ್ಟೈಮ್ಸ್. ಇವಾಗ ಅವ್ರು ಎಲ್ಲೋ ಡೈಲಾಗಿಗೆ ಇಲ್ಲಿ ಫೋನಲ್ಲಿ ರಿಯಾಕ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರು ಅದು ಹೇಗೆ ಯಾವ ಸ್ಪೀಡಲ್ಲಿ ಮಾತಾಡಿರ್ತಾರೆ ತೋರಿಸ್ಬಿಡಿ ಅವ್ರಿಗೆ ಒಂದು ಸಲ, ಅದು ಕರೆಕ್ಟಾಗಿ ರಿಯಾಕ್ಟ್ ಮಾಡಲಿ ಇವರು. ಸೊ ಅವ್ರದ್ದೊಂದು ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ. Sometimes sense of humour can be dialogue timing ಇರ್ಬೋದು, ಕಟಿಂಗ್ ಟೈಮಿಂಗ್ ಇರ್ಬೋದು. So depending on that I would have suggested that. That's about it.
Sir, Max ಅಂದ್ರೆ ಏನು ಸರ್?
ಸಿನಿಮಾ ಹೆಸರು ಸರ್.
ಅಲ್ಲ, ಗೊತ್ತಾಯ್ತು ಸರ್, ಅದರ ಅರ್ಥ ಗೊತ್ತಾಗಿಲ್ಲ ಸರ್.
ಸಿನಿಮಾ ನೋಡಿ ಸರ್. ಅದರಲ್ಲಿ ಎರಡು ಮೂರು ಸತಿ ಹೇಳಿದ್ದೀನಿ, ಅರ್ಜುನ್ ಮಹಾಕ್ಷಯ್ ಅಂತ ಅವ್ರ ಹೆಸರು. The other side of the field ಅವ್ರನ್ನ ಕರೆಯೋದು, ಭಯದಲ್ಲಿ ಕರೆಯೋದು Max ಅಂತ. So that's what it is. It's quite ಒಂದು ಥ್ರೆಟ್ ಅನ್ನೋ ಥರ ಇರುತ್ತೆ ಸಿನಿಮಾದಲ್ಲಿ. Max ಬಂದರು ಅಂದರೆ ಒಂಥರ they'll be little worried that is there. So Arjun Mahakshay in short ಅಕ್ಕ is called Max, which is maximum ಅಂತಲೇ ಯೂಸ್ ಮಾಡಿ ಲಿರಿಕಲಿ ಮಾಡ್ಯಾರ.
Hi sir.
Hi sir.
Sudeep sir ಅಂತ ಹೇಳಿದ್ರೆ, ಅಂದ್ರೆ ನೀವೊಂದು ದೊಡ್ಡ ಸ್ಟಾರ್ ಸ್ಯಾಂಡಲ್ವುಡ್ನಲ್ಲಿ. ನೀವು ಮೂವಿ ಮಾಡ್ತೀರಾ ಅಂತ ಹೇಳಿದ್ರೆ there are n number of directors who comes to you and ಒಂದು ಸ್ಟೋರಿನ ಹೇಳೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಆದರೆ ಹೊಸ ಡೈರೆಕ್ಟರ್ನ ಯಾಕೆ ಚೂಸ್ ಮಾಡಿದ್ರಿ ಆ್ಯಂಡ್ what convinced you ಈ ಒಂದು ಹೊಸ ಡೈರೆಕ್ಟರ್ನ ಚೂಸ್ ಮಾಡೋದಕ್ಕೆ ಅಂತ, please sir.
Because the director was sweet enough to choose me, sir. Whether is a new director or old director doesn't matter. ಅವ್ರ ಕತೆ ಬರೆದಾಗ ನಮ್ಮನ್ನು ತಲೆಯಲ್ಲಿ ಇಟ್ಕೊಂಡು ಕತೆ ಬರೆದು ದಾನು ಅವ್ರ ಹತ್ರ ಹೋಗಿ Sudeep ಅವ್ರಿಗೆ ಕತೆ ಹೇಳಬೇಕು ಅಂದಾಗಲೇ ಏನಾಗುತ್ತೆ, ಒಂದಂತೂ ಸತ್ಯ ನನ್ನ ಕತೆ ಕೇಳಬೇಕಾಗತ್ತೆ. ಅವ್ರ ಕಡೆಯಿಂದ ಬಂತು, ಟೈಮ್ ಕೂಡ್ಕೊಂಬಂತು. ಆ್ಯಂಡ್ ನಾನು ಕತೆ ಕೇಳಬೇಕಾದ್ರೆ I was definitely in a mood for a simpler film. And ಕರೆಕ್ಟಾಗಿ ಇದನ್ನು ಹೇಳಿದ್ರು, ನನಗೆ ತುಂಬ ಮೀನಿಂಗ್ಫುಲ್ ಅನಿಸ್ತು. ಆ್ಯಂಡ್ ಎಸ್, ನನಗೊಂದು apart from the cliche writing of ನಾನು ಮಾಡಿರೋ ಸಿನಿಮಾಗಳನ್ನೇ ತೊಗೊತಾ ಇದ್ದೀನಿ. ನನ್ನೊಂದು ಸಾಂಗ್ಸು, ಫೈಟ್ಸ್ ಅದೆಲ್ಲ ಬಿಟ್ಟು ಹೊರತುಪಟ್ಟು ತುಂಬ ಒಂದು ಒಳ್ಳೆ ಮೊಮೆಂಟಮ್ ಇರುವಂಥ ಸಿನಿಮಾ ಅನ್ನಿಸ್ತು ನನಗೆ. And I liked it. Simple dresses, simple sweating, ತುಂಬ ಗ್ಲ್ಯಾಮರ್ ಇಲ್ಲ.
And force ಇದೆ ಕ್ಯಾರೆಕ್ಟ್ರಲ್ಲಿ ಆ್ಯಂಡ್ ಪ್ರತಿಯೊಂದು ಸೀನಲ್ಲಿ ಆ್ಯಂಡ್ ಎಲ್ಲ ಪಾತ್ರಗಳಿಗೂ ಇಂಪಾರ್ಟೆನ್ಸ್ ಇದೆ. It is ಕತೆ ಬಂದು ಸಿಂಪಲ್ ಒಂದು ಪ್ರೊಟಾಗನಿಸ್ಟ್ ಅಕ್ಕಪಕ್ಕದಲ್ಲಿ ಆಸಿಲೇಟ್ ಆಗ್ತಾಯಿಲ್ಲ. Everybody matters in this film and that matter to me. So that's what is important. And ಹೊಸಬರು ಅಂತ ನನಗೆ ಅವ್ರ ಕತೆ ಹೇಳೋ ಶೈಲಿಯಲ್ಲಿ ಅನ್ನಿಸ್ಲಿಲ್ಲ. ಹೊಸಬರು ಅನ್ಸೋದು ಯಾವಾಗ ಅಂದರೂ ಏನೋ ಒಂಥರ ಈಗ ಯಾರಾದರೂ ಮಾತಾಡ್ಬೇಕಾದ್ರೆ ನಾವು ಕೆಲವು ಟೈಮ್ ಹೇಳ್ತೀವಿ, ನಿನಗಿನ್ನೂ ಆ ತಿಳುವಳಿಕೆ ಇಲ್ಲ, ಅದಾದಮೇಲೆ ನೋಡೋಣ ಇರೋ, ನಿನಗೆ ಅನುಭವ ಇಲ್ಲ ಅಂತ ಹೇಳ್ತೀವಿ. ಕರೆಕ್ಟ್. ಅದು ಬರ್ಬೇಕಾದ್ರೆ ಆ ಥರ ಮಾತುಗಳು ಬಂದಿರಬೇಕಾದ್ರೆ some immature talks maybe. I am talking about in general in life. ಎದುರುಗಡೆ ಮಾತಾಡೋ ವ್ಯಕ್ತಿ ಮಗು ಕೂಡ ಸಮ್ಟೈಮ್ಸ್ when ತುಂಬ ತಿಳುವಳಿಕೆಯಲ್ಲಿ ಮಾತಾಡೋದಾಗ ಹೇಳ್ತೀವಿ, ಒಂದೇ ತಂದೆ ತಾಯಿ ಕ್ರೆಡಿಟ್ ಕೊಡ್ತೀವಿ, ಯಾರಿಗೋ ಕೊಡ್ತೀವಿ, but we say how matured, ಈ ವಯಸ್ಸಲ್ಲಿ ಎಷ್ಟು ಥಿಂಕಿಂಗ್ ಇದೆ ನೋಡಿ ಅಂತ. ಹೊಸೊಬ್ಬರು ಹಾಗೆ ಇರ್ತಾರೆ. If somebody can put sense into what they are speaking and can definitely be impressive, why not? ನಾವು ಪ್ರತಿ ಸತಿ ಹೇಳ್ತಾ ಇರೋದು ಹಳಬ್ರೊಟ್ಟಿಗೂ ಚಾನ್ಸೇ ತೊಗೊತಾ ಇರೋದು, ಸೀನಿಯರ್ಸ್ ಒಟ್ಟಿಗೂ ಚಾನ್ಸೇ ತೊಗೊತಾ ಇರೋದು ನಾವು. There's nothing wrong in that. And ಹೊಸೊಬ್ರು ಕತೆ ಹೇಳ್ತಾ ಇದ್ದಾರೆ ಅಂತ ತಕ್ಷಣ ಬೇರೆ ಮೈಂಡ್ಸೆಟ್ಟಲ್ಲಿ ಕೂರೋಕ್ಕಾಗಲ್ವಲ್ಲ ನಾವು. I sit to the same mindset and if they are impressive, they are impressive, that's about it.
Thank you.
Start ಆಗಿ ಇನ್ನೂ 5 ನಿಮಿಷ ಅಲ್ಲ, ಯಾರು ಯಾರು ಅಂತ ಇಷ್ಟು ಕ್ವಶನ್ಸೇ ಇಲ್ವಾ? ಹಾಂ, ಇಲ್ಲಿ ಫಿನಿಶ್ ಮಾಡಿ ಈ ಕಡೆ ಬರೀ ಅಷ್ಟೇ. So yeah, yes sir.
Hi sir.
Hi sir.
Yashwant ಅಂತ ಫಿಲ್ಮ್ ಬಿಟ್ಟಿಂದ. ಸರ್, ಈಗ ನಟ ಆಗಲಿ, Thank you sir.
I've seen you.
Sir, ಒಬ್ಬ ನಟ ಆಗಲಿ, ಡೈರೆಕ್ಟರ್ ಆಗಲಿ, ಆ ಟೆಕ್ನಿಷಿಯನ್ಸ್, ಸೊ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡಿದ್ಮೇಲೆ ನೆಕ್ಸ್ಟ್ ಮಾಡುವಂಥ ಸಿನಿಮಾ ಪ್ಯಾನ್ ಇಂಡಿಯಾನೇ ಆಗಿರಬೇಕು ಅನ್ನೋ ಒಂದು ಪ್ರೆಷರ್ ಏನಾದರೂ ಅವ್ರ ಮೇಲೆ ಬರುತ್ತಾ ಇಲ್ಲ ಹೆಂಗೆ ಅಂತ? ಈಗ ನಿಮಗೆ ವಿಕ್ರಾಂತ್ ರೋಣ ಅಂತ ಆದಮೇಲೆ so next pan India cinema ಮಾಡಬೇಕು ಅನ್ನೋ ಒಂದು ಪ್ರೆಷರ್ ಇರುತ್ತಾ?
YouTube channel start ಮಾಡಿ ಎಷ್ಟು ವರ್ಷ ಆಯ್ತು ನೀವು? No, I'm not being sarcastic.
Yes sir, ನಾನು ಮೀಡಿಯಾ ಫೀಲ್ಡಿಗೆ ಒಂದು 7 ಇಯರ್ ಆಯ್ತು sir.
No, sir, you have a channel or something right now. Correct. ಎಷ್ಟು ಟೈಮ್ ಆಗಿಲ್ವ?
4 years.
4 years. So in the ಬಿಗಿನಿಂಗಲ್ಲಿ ನೀವು you would have been saying no that if you like it subscribe, if you like it subscribe, which probably ಇವತ್ತಿಗೂ ಹೇಳ್ತಾ ಇರ್ತೀರಿ. ಬಿಗಿನಿಂಗಲ್ಲಿ ಒಂದು ಸಬ್ಸ್ಕ್ರಿಪ್ಷನ್ ಸ್ಟಾರ್ಟ್ ಆಗುತ್ತೆ ಗೊತ್ತಾ ನಿಮಗೆ? ಅದಾದಮೇಲೆ whether you like it or not, those many people will see your video. Pan Indian film is like that. First ಮಾಡ್ಬೇಕಾದ್ರೆ ಮಾತ್ರ ಪ್ಯಾನ್ ಇಂಡಿಯನ್ ಸರ್, ಆಮೇಲೆ ಬೇಕೋ ಬೇಡ ಹೋಗ್ತಾ ಇರುತ್ತೆ ಅದು. ಪ್ಯಾನ್ ಇಂಡಿಯನ್ ಅದು ಹೋಗ್ಬಿಡುತ್ತೆ ನಮ್ಮ ಲೈಫಿಂದ. ಈಗ ಕೆಲವು ಸಿನಿಮಾಗಳು ಅಪ್ಪಟ ಇಲ್ಲಿಗೆ ಅಂತಲೇ ಮಾಡಿರ್ತೀವಿ, whether you like it or ಈಗ pan Indian film like ಒಂದು ವಿಕ್ರಾಂತ್ ರೋಣ ಅನ್ಕೊಳ್ಳೋಣ, ಹಾಗೆ ಮಾಡಿದಾಗ so average I'm giving you average ಒಂದು ಏರಿಯಾ ರೇಟ್ 100 ರುಪೀಸ್ ಅನ್ಕೊಳ್ಳೋಣ, ಅದು 100ನ ಮೇಲೆ ಮಾತಾಡೋಕೆ ಹೋಗ್ತೀವಿ ನಾವು, because of the budgets, because of all the probable approaches. ಕೆಲವು ಸಿನಿಮಾ ಏನಾಗುತ್ತೆ, ನಾವು ಪ್ಯಾನ್ ಇಂಡಿಯಾ ಅಂದ್ಕೊಂಡು ಮಾಡಿರಲ್ಲ, ಒಂದು ಸಿನಿಮಾ ಚೆನ್ನಾಗಿದೆ ಅಂದ್ಕೊಂಡು ಮಾಡಿದಾಗ 100 ರೂಪಾಯಿ ಜಾಗದಲ್ಲಿ ಅದು 50 ರೂಪಾಯಿಗಾನ ಹೋಗೇ ಹೋಗುತ್ತೆ ಅದು, because there is already a market, there is already a distributor. So ಇಲ್ಲೇನಂದರೆ PAN Indian efforts ಅಂತ ಕಮ್ಮಿ ಇರುತ್ತೆ ನಮಗೆ. ಲೈಕ್ ಫಾರ್ ಎಕ್ಸಾಂಪಲ್, ಈಗ ಬೇರೆ ಕಡೆ ಎಲ್ಲ ರಿಲೀಸ್ ಮಾಡಬೇಕಂದ್ರೆ ಅದಕ್ಕೆ ಒಂದು ಹಿಮಂಗಸ್ ಬಡ್ಜೆಟ್ಸ್ ಇಟ್ಕೊಂಡಿರ್ತೀವಿ ನಾವು.
So many crores for all over ಅಂತ. ಇದರಲ್ಲಿ ಕಮ್ಮಿ ಇರ್ಬೋದು, right? So it is like that is we are nothing but subscription ಥರನೇ ಸರ್. ನಾವು ಒಂದು ಸತಿ ಒಂದು ಪ್ಯಾನ್ ಇಂಡಿಯನ್ ಲೆವೆಲ್ ಅಂತ ಹೋದ್ಮೇಲೆ, ಲೈಕ್ ಫಾರ್ ಎಕ್ಸಾಂಪಲ್ ರಿವರ್ಸ್ ಆರ್ಡ್ರಲ್ಲಿ ಹೋಗೋದು ಹೇಗೆ ಹೇಳ್ತೀನಿ ನೋಡಿ. ಈಗ ನಾನು ಒಂದು ಸಿನಿಮಾ ಮಾಡ್ತೀನಿ. ನಾನು ಈಗ ಸಿನಿಮಾ ಆಗ್ತಿದ್ದಂಗೆ ನಂದು ಎಲ್ಲ ಹಳೆ ಸಿನಿಮಾಗಳು ಹೋಗಿತ್ತು. ಅವತ್ತಿಗೆ 100 ರೂಪಾಯಿ ಕೊಟ್ಟರಲ್ಲ, 10 ರೂಪಾಯಿ, 5 ರೂಪಾಯಿ, 25 ರೂಪಾಯಿ ಆ ಥರ ಕೊಟ್ಟು ತೊಗೊಂಡೋಗಿದ್ದಾರೆ ಅನ್ಕೊಳ್ಳೋಣ. But everything releases because you already have set of audience there for you. It can be handful or it can be one ocean, but you will have your audiences. And as long as ನಿಮಗೊಂದು ಆಡಿಯನ್ಸ್ ಇದ್ದಾರೆ ಅನ್ನೋ ತನಕ ಒಂದು ಸೆಟ್ ಆಫ್ ಮಾರ್ಕೆಟ್ ಇರುತ್ತೆ. ಹಾಗೆ it will keep going, sir. Only one film you need to really push ಒಂದು ಪ್ಯಾನ್ ಇಂಡಿಯನ್ ಲೆವೆಲಿಗೆ ಹೋಗೋ ತನಕ. But once you set a market, we are no different than you.
Sir, ಈಗ ಇಂಡಸ್ಟ್ರಿ ಬಂದು 28 ವರ್ಷ, ಒಂದಷ್ಟು ಸಿನಿಮಾಗಳಾಗಿದೆ, ಒಂದಷ್ಟು ಡೈರೆಕ್ಟರ್ ಜೊತೆ ಎಲ್ಲ ಕೆಲಸ ಮಾಡಿದ್ದೀರಾ. ಸೊ ಅವ್ರು ಕೇಳ್ತಾ ಇದ್ರು, ಡೈರೆಕ್ಟರ್ ಹೊಸಬ್ರು ಅಂತ ಕೇಳ್ತಾ ಇದ್ದಾಗ ನೀವು ಹೇಳಿದ್ರಿ ನನ್ನ ತಲೆಯಲ್ಲಿ ಇಟ್ಕೊಂಡು ಕತೆ ಬರೀತಾ ಇರ್ತಾರೆ ಅಂತ. ಸೊ ಆ ಕತೆ ನಿಮಗೆ ಓಕೆ ಅನಿಸ್ತಾ ಇರ್ಬೋದು, ಓಕೆ ಅನಿಸ್ಬೋದು. ಬಟ್ ಕತೆ ಬಂದು ನಿಮಗೆ ನರೇಟ್ ಮಾಡಿದಾಗ ನಿಮಗೆ ಇಷ್ಟ ಇಂಪ್ರೆಸ್ ಆಗುವಂಥದ್ದು ಯಾವ ರೀತಿಯಾಗಿ ಇಂಪ್ರೆಸ್ ಆಗುತ್ತೆ ನಿಮಗೆ ಅಂತ, ಆಮೇಲೆ ನೀವು ಅವ್ರಿಗೆ ಹೇಗೆ ಓಕೆ ಅಂತೀರಾ?
I don't know, sir. ನನಗೆ ಅರ್ಥ ಫಿಕ್ಸ್ ದೇರ್ಸ್ ನೋ ಅಂಶ there.
ಅಂದ್ರೆ ಯಾವ ಅಂಶ ಆಗ್ಬೋದು?
Just ಅವ್ರು ಹೇಳೋ ಕತೆ ನನಗೆ ಹೊಸ್ತು ಅನ್ನಿಸ್ಬೇಕು, ನನಗೆ ಯಾವುದೋ ಒಂದು ಇದನ್ನು ಮಾಡಬೇಕು ಅನ್ನಿಸ್ಬೇಕು. Because ಅವ್ರು ಹೇಳೋ ಪ್ಯಾಟ್ರನ್ಸ್, it can be as simple as a love story. ಆ ಲವ್ ಸ್ಟೋರಿಯಲ್ಲಿ ನಾನು ಆ್ಯಕ್ಷನ್ಸ್ ಹುಡ್ಕೋಕ್ಕಾಗಲ್ಲ, ಆ್ಯಕ್ಷನ್ಸಲ್ಲಿ ಲವ್ ಸ್ಟೋರಿ ಹುಡ್ಕೋಕ್ಕಾಗಲ್ಲ. ಬಟ್ ಪ್ಲೇನ್ ಹಾಳೆ ಥರ ಕುತ್ಕೊಂಡಾಗ something will be appealing, because ಇದೇ ಜಾನ್ರ ಹುಡುಕಬೇಕು. ಇವಾಗ ಫಾರ್ ಎಕ್ಸಾಂಪಲ್ ನಾನು ಮಾಫಿಯಾನೇ ಮಾಡಬೇಕು ಅಂತ ಹಿಡ್ಕೊಂಡು ಕೂತ್ರೆ ನೀವು ಏನು ಹೇಳಿದ್ರು ಇಷ್ಟ ಆಗಲ್ಲ ನನಗೆ. ಹುಡುಕ್ತಾ ಇರ್ತೀನಿ ನಾನು, ಇಲ್ಲ ಕತೆ ಚೇಂಜ್ ಮಾಡೋಕ್ಕೆ ಹೋಗ್ತೀವಲ್ವ. ಸೊ ಖಾಲಿ ಹಾಳೆ ಥರ ಕೂತ್ಕೊಂಡಾಗ ಏನಾಗುತ್ತೆ, sometimes you are just open minded. So for an actor also I feel, sir, it's very important that ನೀವು ಬೆಳಗ್ಗೆ ಹೆಂಗೆ ಎದ್ದಿದ್ದೀರಿ, ಯಾರ ಹತ್ರ ಮಾತಾಡಿದಿರಿ, ಹಿಂದಿನ ರಾತ್ರಿ ಯಾವ ಸಿನಿಮಾ ನೋಡಿ ಮಲಗಿದ್ದೀರಿ, ಹಿಂದಿನ ರಾತ್ರಿ ಯಾರಾದರೂ ಒಂದು ದೊಡ್ಡ ಸಿನಿಮಾ ನೋಡಿದ್ದೀರ ಅಂದ್ಕೊಳ್ಳಿ, ಎಲ್ಲರೂ ಬಂದು ಹೇಳ್ತಾ ಇರ್ತಾರೆ ಅದು ಅಷ್ಟು ಕೋಟಿ ಆಯಿತು, ಇಷ್ಟು ಕೋಟಿ ಆಯಿತು, ಹಾಗೆ ಹೀಗೆ ಅಂತ. ಅದನ್ನ ಇಟ್ಕೊಂಡು ಮಲಗಿರ್ತೀವಿ ಬೆಳಗ್ಗೆ. ರಾತ್ರಿ ಬೆಳಿಗ್ಗೆ ಎದ್ದೇ ಇರ್ಬೇಕು, ಅದೇ ಗುಂಗಲ್ಲಿ ಇರ್ತೀವಿ ನಾವು, ಏನು ಹಂಗಂತೆ, ಎಷ್ಟು ಓಡ್ತಂತೆ. ಯಾರೋ ಆ್ಯಸ್ ಸಿಂಪಲ್ ಆಸ್ ಒಂದು ಲವ್ ಸ್ಟೋರಿ ಹೇಳಿದ್ರು ಅಂದ್ಕೊಳ್ಳೋಣ, ಜಸ್ಟ್ ಮಾತು ಮಾತಲ್ಲಿ ಅಂದ್ಕೊಳ್ಳೋಣ, ಖಂಡಿತ ಅಪೀಲ್ ಆಗಲ್ಲ. ಏ ಇಲ್ಲ ಇಲ್ಲ ಅದು ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್ ಜಸ್ಟ್ ಮಾತು ಮಾತಲ್ಲಿ ಅಂತ ಸಿನಿಮಾ ನೋಡಿ ಮಲ್ಕೊಂಡಿದ್ದೀನಿ ಅಂದ್ಕೊಳ್ಳೋಣ. I'm just taking my own film examples. ತುಂಬ ಖುಷಿ ಆಗ್ಬಿಟ್ಟಿರುತ್ತೆ OTTಯಲ್ಲಿ ನೋಡಿ, ಆಹಾ ಏನು ಸೆನ್ಸಿಬಲ್ ಫಿಲ್ಮು. ಈ ನಮ್ಮ ಚಕ್ರವರ್ತಿ ಅಂತ ಕೂತಿರೋಣ ಅನ್ಕೊಳ್ಳೋಣ, ಡ್ರಿಂಕ್ ಇಟ್ಕೊಂಡು ಕೂತಿರ್ತೀವಿ ಅನ್ಕೊಳ್ಳೋಣ. ಇಬ್ಬರು ಅವ್ರವ್ರ ಲವ್ ಸ್ಟೋರಿ, ನಾವು ನಮ್ಮ ಸ್ಟೋರಿ ಮಾಡ್ತಾವೋ, ಎಂಥ ಸೆನ್ಸಿಬಲ್ ಫಿಲ್ಮ್ಸ್ ಅಂತ ಮಾತಾಡಿ, ಬೆಳಗ್ಗೆ ಎದ್ದು ಯಾರಾದರೂ ಬಂದ್ಬಿಟ್ಟು ನನಗೆ ವೀರಮದಕರಿ ಹೇಳಿದ್ರು ಅಂದ್ಕೊಳ್ಳೋಣ, ಏನ್ರಿ ಹೊಡೆದಾಟದ ಸಿನಿಮಾಗಳು, ಸೊ ಸೆನ್ಸಿಬಲ್ ಫಿಲ್ಮ್ ಮಾಡಿ ಅಂತೀವಿ. Sir, I tell you sir, you should be lucky to be in a very good mindset. ನಿಮ್ಗಳಿಗೆಲ್ಲ, ಕತೆ ಹೇಳೋರಿಗೆಲ್ಲ, ನಮಗೇನೆ. ಯಾಕಂದರೆ ಆ ಮೂಡಲ್ಲಿ ಸಮ್ಟೈಮ್ಸ್ ಏನೇನೋ ಒಪ್ಕೊಂಡ್ಬಿಟ್ಟಿರ್ತೀವಿ.
ಒಪ್ಪಬೇಕಾಗಿರೋದು ಬಿಟ್ಟಿರ್ತೀವಿ. See, this is how one film goes to another person. ಅದೆಲ್ಲ ಹಿಟ್ ಆಗ್ತವೆ, ಯಾರಿಗೂ ಹೋಗ್ಬೇಕಾಗಿರೋದು ನಮಗೆ ಬಂದಿರುತ್ತೆ. Then those people regret saying ಅದು ನಾವು ಈ ಸಿನಿಮಾ ಬಿಟ್ಟಿದ್ದು ಅಂತ. But I think it is bound to happen. What may not work for you may work for me. It is a mindset, sir. ನಾ 100% ಯಾವ ಆ್ಯಂಗಲಲ್ಲಿ ಎದ್ದೇಳ್ತೀವಿ, ಕೇಳ್ತೀವಿ, ಯಾವ ಅಟ್ಮಾಸ್ಫಿಯರಲ್ಲಿದ್ದೀವಿ, it matters a lot. And ಈ ಸತಿ ಬಂದಾಗ ನಾನು ನಿಮಗೆ ಹೇಳ್ದಾಗೆ, I was in a mood for a simple film that ಯಾರೋ ಒಬ್ಬ ಇನ್ನೊಬ್ಬರು ವ್ಯಕ್ತಿ ಬಂದ್ಬಿಟ್ಟು, ಸರ್, ತುಂಬ ದೊಡ್ಡ ಸಿನಿಮಾ, ಒಂದು ಪ್ರಪಂಚ ಹಾಗೆ, because already Billa Ranga ಇದೆ ಸರ್, ವಿಕ್ರಾಂತ್ ರೋಣ ಮಾಡಿದ್ವಿ. ಬಿಲ್ಲಾರಂಗ ಆದಮೇಲೆ ಒಂದು ಎರಡು ಸಿನಿಮಾ ಡಿಸ್ಕಷನ್ ನಡೀತಾ ಇರೋದು ದೊಡ್ಡದು. So I wanted to go do a film as simple like what I used to do some 5-6 years back ಅನ್ಕೊಳ್ಳೋಣ, like a Hebbuli, Ranna, Pailwaan, something like that I'm talking. ಹೋಗ್ಬಿಟ್ಟು ಬರೋದಷ್ಟು ಇವತ್ತಿನ ಕತೆ. ಅಂಥ ಟೈಮಲ್ಲಿ ಇದು ಬಂತು. And for some reason I really like the momentum, speed, ನಾನು ಹೇಳ್ದ ಹಾಗೆ purpose of the film, I like it.
Last question, ನಿಮ್ಮ ಪ್ರಕಾರ ಎಂಟರ್ಟೈನ್ಮೆಂಟ್ ಸಿನಿಮಾದಲ್ಲಿ ಆಕ್ಷನ್ ಇರಬೇಕಾ, ಕಂಟೆಂಟ್ ಇರಬೇಕಾ?
ಎಂಟರ್ಟೈನ್ಮೆಂಟ್ ಇರ್ಬೇಕು ಸರ್. ಹೌದು, entertainment can be every form. ಇವಾಗ it depends, correct. ಈಗ ರಾತ್ರಿ ಹೊತ್ತು ನಾನು ನಿಮಗೆ ಪಾರ್ಟಿ ಕರೆದು ಕಾಫಿ ಕೊಟ್ಟರೆ ಹೆಂಗಿರುತ್ತೆ? ಹಾಗಂತ ನೀವು ಕಾಫಿ ಪ್ರಿಯರ್ ಅಂದ್ಕೊಳ್ಳೋಣ. ಕೊಡೋದು ಕೊಡಬೇಕಲ್ಲ, ಕೊಡೋ ಟೈಮಲ್ಲಿ ಕೊಡಬೇಕಲ್ಲ, ಹೌದಾ ಇಲ್ಲೋ? ಹಾಗೆ entertainment is got no particulars. It's got no particulars. It is entertaining, that's all.
Thank you sir.
Hi sir, Sujay ಅಂತ.
Hi sir.
ಸರ್, ಆ್ಯಕ್ಚುಲಿ ನೀವು "you are ready for a simple film" ಅಂತ ಹೇಳಿದ್ರಿ. ಸಿಂಪಲ್ ಫಿಲಮ್ ಮಾಡಬೇಕು ಅಂತ ಅನ್ಕೊಂಡಿದ್ದು ಯಾಕೆ ಸರ್? ಅಂದರೆ ಆಡಿಯನ್ಸ್ ಆ ಥರ ಚೇಂಜ್ ಕೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕ?
No, I don't. I am telling you it's about me. ನಾನು ಪೈಲ್ವಾನಿಂದ ತೊಗೊಳಕ್ಕೆ ಹೋದ್ರೆ ಅದಕ್ಕೊಂದು ಕಾಂಟ್ರಿಬ್ಯೂಷನ್, ಅದಕ್ಕೊಂದು ಡೆಡಿಕೇಶನ್ ಇತ್ತು. ಅದಾದಮೇಲೆ ವಿಕ್ರಾಂತ್ ರೋಣಕ್ಕೆ ಬರೋಕ್ಕೆ ಹೋದಾಗ I had to sleek down, ಮತ್ತೆ ವರ್ಕೌಟ್ ಎಲ್ಲ ಮಾಡಿ. ನೀವು ವಿಕ್ರಾಂತ್ ರೋಣ ನೋಡೋಕೆ ಹೋದ್ರೆ I am very sleek in that compared to Pailwaan. So 7-8 kgs down ಮಾಡಿ and I went in. And ಅದೊಂದು ಪ್ರಪಂಚ, ಅದೊಂದು ವರ್ಲ್ಡ್, ಅದೊಂದು ಎಫರ್ಟ್, ಎವ್ರಿಥಿಂಗ್. ನೀವು ಒಂದು ಕೈಯಲ್ಲಿ ಹಿಡಿಯೋ ಒಂದು ಕಪ್ ಅಂದ್ರೆ ಅದಕ್ಕೊಂದು ಕ್ಯಾರೆಕ್ಟರ್ ಇರಬೇಕು, ಪ್ರತಿಯೊಂದೂ. So many people working. And ಅದಾದಮೇಲೆ ಬಿಲ್ಲಾರಂಗ ಭಾಷಾ, that's humongous. So in between ಅಂತ ಇದೆಯಲ್ಲ ಒಂದು, so that is when I thought about, okay, let me, if at all ಬಂದರೆ ಒಂದು, let me do a simpler film ಹಾಗೆ ಅಂದ್ಬಿಟ್ಟು, where I can just put on my denim T shirt, shirt, less makeup, no world. ನನ್ನ ಎದುರುಗಡೆ ನಿಂತಿರೋರು ಟಿ ಶರ್ಟ್ ಪ್ಯಾಂಟಲ್ಲಿ ಇರಬೇಕು, ಆರಾಮಾಗಿರಬೇಕು, ಪಾತ್ರದಲ್ಲಿರಬೇಕು. No world to be created. The world we exist right now is the world around. Just that story will happen in a nice way.
That is what I was looking at.
ಹೌದು ಸರ್, ಈಗ 25th release ಆಗ್ತಾ ಇದೆ, ಅದು ವೆಡ್ನೆಸ್ಡೇ, ಅಂದರೆ ಆಲ್ಮೋಸ್ಟ್ ಲಾಂಗ್ ವೀಕೆಂಡ್ ಕೂಡ ಸಿಗುತ್ತೆ ರಜೆಗಳಿರೋದ್ರಿಂದ. ಸೊ ಇದು ಯಾವ ಥರ ಮಾರ್ಕೆಟಿಂಗ್ ಸ್ಟ್ರಾಟಜಿನ ಸರ್? ಅಂದರೆ
ಇಲ್ಲ sir, that's a holiday, no? It's a very simple, there is no strategy behind it. 25th is a holiday. Theatres ಖಾಲಿ ಇದ್ದಾವೆ. ಫಾರ್ ಎಕ್ಸಾಂಪಲ್, ಒಂದು ಮೂರ್ನಾಲ್ಕು ಸಿನಿಮಾಗಳು ರಿಲೀಸ್ ಆಗಿ ಥಿಯೇಟರ್ಸ್ಗಳು ಖಾಲಿ ಇಲ್ಲ ಅಂದಾಗ this math works. Theatres are empty there, I mean, like ಇದ್ದಾವೆ, and they are ready to give for Wednesday. Audiences are ready because it's a holiday. So ಎಲ್ಲ ಸತಿನೂ ವೆಡ್ನೆಸ್ಡೇ ಖಂಡಿತ ವರ್ಕ್ ಆಗಲ್ಲ. ಥರ್ಸ್ಡೇ ಅನ್ನೋದು ಒಂದು ತಂದಿದ್ದೆ ಫಾರ್ಮುಲಾ ಭಾಳ ಲೇಟಾಗಿ, because of some holiday it worked out. ಅಲ್ಲಿಂದ ಒಂದು ಪದ್ಧತಿಯಾಗಿ ಸುಮಾರು ವರ್ಷಗಳಿಂದ ನಂದೆಲ್ಲ ಗುರುವಾರನೇ ರಿಲೀಸ್ ಆಗ್ತದೆ. Wednesday is a beautiful day, it's a holiday, and ನಮ್ಮ ಎಂಟೈರ್ ಕರ್ನಾಟಕದಲ್ಲಿ if that is going to be helpful to the producers and people are ಬರೋದಕ್ಕೆ ರೆಡಿ ಇದ್ದಾರೆ ಅಂದಾಗ, why not, sir? We should use it, we should use it, yeah.
Sir, actually 28 ವರ್ಷದ ಹಿಂದೆ ನಿಮಗೆ ಸಿನಿಮಾ ಬಹಳ ಅವಶ್ಯಕವಾಗಿತ್ತು, ಅಂದರೆ ಇವತ್ತಿಗೂ ಕೂಡ ನಿಮಗೆ ಅವಶ್ಯಕತೆನೇ. ಪ್ಲಸ್ ಅವತ್ತಿಗೆ ನಿಮ್ಮ ಒಂದು ಟ್ಯಾಲೆಂಟ್ನ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ವೇದಿಕೆ ಆಗಿತ್ತು. ಬಟ್ ಇವತ್ತು 28 ವರ್ಷದ ನಂತರ ಅಂದರೆ ಕನ್ನಡಿಗರಿಗೆ, ಕನ್ನಡ ಸಿನಿಮಾ ವೀಕ್ಷಕರಿಗೆ ನಿಮ್ಮ ಸಿನಿಮಾ ತುಂಬ ಅವಶ್ಯಕತೆ ಆಗಿದೆ, ಅಂದರೆ ಅದು ಕಂಟಿನ್ಯೂಸ್ ಆಗಿ ಬರ್ತಾ ಇರಬೇಕು ಅನ್ನೋದು. ಸೊ ಈ ಬೆಳವಣಿಗೆನ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
28 ವರ್ಷದಿಂದ ಅವಶ್ಯಕತೆ ಇತ್ತು ಅಂತ ಅವ್ರು ಹೇಳಿದಾಗ ಈ ಸಾಕಾಗಿಲ್ವ ಅಂತ ಹೇಳ್ತಾರೆ ಅಂದ್ಕೊಂಡೆ. ಹಾಂ, thank you sir. ನೀವು ಆ ಪ್ರಶ್ನೆಯಲ್ಲಿ actually when you say that ಕನ್ನಡದಲ್ಲಿ ಅವಶ್ಯಕತೆ ಇದೆ ನಿಮ್ಮ ಸಿನಿಮಾ ಅಂದಾಗ, I think I take it as an honour and a lot of respect from your end to us. ಇದು ಯಾವಾಗ ಎಲ್ಲಿವರೆಗೆ ನಿಮಗಿದು ಫೀಲ್ ಆಗುತ್ತೆ, I think you feel very humbled, sir, that ಇಷ್ಟು after almost another 2 years it will be 3 decades. ಆ 3 ಡಿಕೇಡ್ಸಲ್ಲಿ almost around 22-23 years ಹುಚ್ಚ ಟೈಮಿಂದ ತೊಗೊಳಕ್ಕೋದ್ರೆ, from there I been a lead actor and I am happy with ಎಲ್ಲ ಥರ ಒಂದು ಲಿಮಿಟೇಷನ್ಸ್ ಇಟ್ಕೊಂಡು ಕೂಡ I been able to entertain and ಥಿಯೇಟ್ರಿಗೆ ಜನಗಳನ್ನ ಕರ್ಸೋಕ್ಕಾಗಿದೆ. So I am very happy for that. And ಇದೆಲ್ಲ ಒಂದು ಬ್ಲೆಸ್ಸಿಂಗ್ ಅಂತ ಹೇಳ್ಬೇಕು ಸರ್. ಇದೆಲ್ಲ ನಮ್ಮ ಸೂಪರ್ ಸ್ಟಾರ್ಡಮ್ ಅಂತ ನೀವೇನೇ ಕರೆಯೋಕ್ಕೆ ಹೋದ್ರೆ, for me it's just a myth. I don't believe in all that. I believe that cinema ನಿಮ್ಮನ್ನು ಕೈ ಹಿಡಿಯುತ್ತೆ, ಕೈ ಹಿಡಿದ್ಮೇಲೆ ಒಂದು ಜಾಗ ಇರುತ್ತೆ. ಸೊ ಜನಗಳು ನಿಮ್ಮ ಸಿನಿಮಾ ಕಾಯ್ತಾರೆ ಅಂದಾಗ, I think it is the best thing you can do, just wake up and ಹೋಗಿ ಸಿನಿಮಾ ಮಾಡೋದಷ್ಟೇ ನನಗೆ ಗೊತ್ತಿರೋದು. ಆ್ಯಂಡ್ it is ಇವಾಗ ಮೊನ್ನೆ ಎಸ್ಪೆಷಲಿ ನಾನು ಒರಾಯನ್ ಮಾಲ್ ಹತ್ರ ಒಂದು ಶೋ ಮಾಡಿ ಇವೆಂಟ್ ಮಾಡ್ತಾರೆ. ಇವೆಂಟ್ ಮಾಡಿದಾಗ ಅಲ್ಲಿ ಹೋದಾಗ I knew there will be crowd. ಅಷ್ಟು ಕ್ರೌಡ್ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. And I'm being very thing, I'm not being modest here.
ಆ ಥರ ಕ್ರೌಡ್ ಒರಾಯನ್ ಹತ್ರ ನಾನು ನೋಡಿಲ್ಲ ಯಾವತ್ತು. ಆ ಓನರ್ ಬಂದು ಮಾತಾಡಬೇಕಾದ್ರೆ ಅವರೂ ಹೆದರಿದ್ರು, because protocol ಅಷ್ಟು ಅರೇಂಜ್ ಮಾಡಿರಲಿಲ್ಲ, ಅಷ್ಟು ಕ್ರೌಡಿಗೆ ರೆಡಿ ಇರಲಿಲ್ಲ ಅಂದಾಗ ನನ್ನ ತಲೆಗೆ ಬಂದಿದ್ದು, I am coming after 2.5 years. ಈ 2.5 ವರ್ಷದಲ್ಲಿ ಎಂತೆಂಥ ಸಿನಿಮಾ ಬಂದಿದೆ, ಎಷ್ಟು ಸೀರೀಸ್ ಬಂದಿದೆ, OTTಯಲ್ಲಿ ಎಷ್ಟು ಬಂದಿದೆ. It is not required that ಜನ ನಿಮ್ಮನ್ನು ಮರ್ತಿಲ್ಲ ಅನ್ನೋದಿರ್ಬೋದು, ಬಟ್ ಈ ಮಟ್ಟಕ್ಕೆ ಎಲ್ಲರೂ ಬಂದು ಕ್ರೇಜ್ ಇಟ್ಕೊಂಡು ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ. That only made me feel ಒಂಥರ ನನಗೆ ಒಂದು ಅವತ್ತೊಂದು ಗಿಲ್ಟ್ ಬಂದಿದ್ದಂತೂ ಸತ್ಯ, that delay ಆಯ್ತಲ್ಲ ಸಿನಿಮಾ ಅಂದ್ಬಿಟ್ಟು ಅಂತ. Though there 101 reasons ಇದೆ ಅದಕ್ಕೆ, ನಾನು ಕಾರಣ ಅಲ್ಲ, but still I felt like that and it was very overwhelming to see that. ಈ ನನ್ನ ಜಾಗದಲ್ಲಿದ್ದರೆ ಪ್ರಾಬಬ್ಲಿ ನಾನೇನು ಹೇಳ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗುತ್ತೆ, to see that kind of love and screaming, yelling. Sir, ನಾನು ನಿನ್ನೆ ಮೊನ್ನೆ ಒಂದು 2 ವಾರದ ಹಿಂದೆ ಯಾವುದೋ ದೊಡ್ಡ ಸಿನಿಮಾ ಕೊಟ್ಟು ವೇದಿಕೆ ಹತ್ತಿಲ್ಲ, 2.5 ವರ್ಷ ಆಯಿತು, ಕರೆಕ್ಟ್. ಬಟ್ ಅದಾದಮೇಲೆ ಬಂದಾಗ it is very touching. It's a gift that I will treasure.
Sir, ಅದೇ ಹೇಳಿದ್ರೆ ಸಿನಿಮಾ ಲೇಟ್ ಆಗಲಿಕ್ಕೆ 101 ರೀಸನ್ಸ್ ಇತ್ತು ಅಂತ. ಬಟ್ ಈಗ ಈ ಸಿನಿಮಾ ರಿಲೀಸ್ ಆದಮೇಲೆ ಕನ್ನಡಿಗರು ಅಥವಾ ಸಿನಿಮಾ ಲವರ್ಸ್ ಇದನ್ನು ಚೆರಿಶ್ ಮಾಡಲಿಕ್ಕೆ ಎಷ್ಟೆಲ್ಲ ರೀಸನ್ಸ್ ಸಿಗ್ಬೋದು?
ಸರ್, ಅದು ತಾಯಿ ಊಟ ಹಾಕ್ಬೇಕಾದ್ರೆ ಅದ್ರಲ್ಲಿ ಉಪ್ಪು ಎಷ್ಟು, ಖಾರ ಎಷ್ಟು, ಏನು ಅಡುಗೆ ಮಾಡ್ಯಾರ ನೋಡಲ್ಲ ಸರ್. ಅಮ್ಮನ ಊಟ ಅಮ್ಮನ ಊಟ. ಮನೆಗೆ ಹೋಗ್ತಾ ಇರ್ತೀವಿ, ಅದಕ್ಕೆ ಕಾರಣ ಬೇಕಾಗಿಲ್ಲ. ಅಥವಾ ಏನು ಅಡುಗೆ ಮಾಡಿದ್ಯಾ ಅಂತ ಕೇಳಿ ನಮ್ಮ ಅಮ್ಮನ ಊಟ ಡಿಪೆಂಡ್ ಆಗಲ್ಲ, ಕರೆಕ್ಟ್? ಜನ ನಿಮ್ಮ ಮನಸ್ಸಲ್ಲಿ ಅವ್ರ ಮನಸ್ಸಲ್ಲಿ ಒಂದು ಸ್ಥಾನ ಕೊಟ್ಟು, ಇಂಡಸ್ಟ್ರಿ ಒಂದು ಸ್ಥಾನ ಕೊಟ್ಟಿದ್ಮೇಲೆ ಅದೊಂದು ಅದೇ ಥರ ಊಟ ಸರ್. ಇದ್ರ ಮೇಲೆ ನಾನು ಇನ್ನೂ ಕೂತ್ಕೊಂಡ್ರೆ ನೀವು ಯಾಕೆ ನನ್ನ ಸಿನಿಮಾ ನೋಡಬೇಕು ಅಂತ ಕಾರಣ ನಾನು ಕೊಡಬೇಕು ಅಂದರೆ 28 ವರ್ಷ ಆದಮೇಲೆ ರಿಟೈರ್ ಆಗಬೇಕು ಅಂತ ಅರ್ಥ. If I still have to give reasons as to why you should see the film, then that means I am in a very bad spot. I hope you got your answer.
Thank you sir.
Sir, question ಅಲ್ಲ, 25th release ಅಂತ ಹೇಳಿದ್ರೆ, ಸೊ ಯಾವಾಗ ಅನೌನ್ಸ್ ಆಯಿತೋ, ಸೊ ಡಿಸೆಂಬರ್ 25 ನನ್ನ ಬರ್ಡೇ ಇತ್ತು. ಸೊ ನಾನೊಂದು ಪೋಸ್ಟ್ ಹಾಕ್ತೆ, ಯಾರು ನನಗೆ ಟ್ರೀಟು ಪಾರ್ಟಿ ಅಂತ ಕೇಳ್ಬಿಡಿ, ಎಲ್ಲ ಹೋಗಿ Max ಸಿನಿಮಾ ನೋಡಿ ಅಂತ.
So sweet.
So ನನ್ನ ಸರ್ಕಲ್ ಯಾರಿದ್ದಾರೆ ನಾನು ಕರ್ಕೊಂಡು ಹೋಗಿ ತೋರಿಸ್ತೀನಿ sir.
It's very sweet, sir. Thank you.
ಅದಕ್ಕೆ ಕ್ವಶನ್ ಅಲ್ಲ ಅಂತ ಫಸ್ಟ್ ಹೇಳ್ಬಿಡಿ.
ನಿಮ್ಮ ಬರ್ಡೇ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಬನ್ನಿ. You come, we will celebrate, sir.
Thank you sir.
No, it's very sweet of you.